Audio Jungle.
ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಮಹಾನಾಯಕ ಡಾ ಬಾಬಾ ಸಾಹೇಬ ಅಂಬೇಡ್ಕರ್ ಸೇನೆಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ದಿನಾಂಕ 24-1-2025ರಂದು ಬೈಲಹೊಂಗಲ್ ಪಟ್ಟಣದಿಂದ ತೆರಳಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಚೈತ್ಯಭೂಮಿ ದಾದರ್ ಹೋಗಿ, ದಿವ್ಯ ಜ್ಯೋತಿಯನ್ನು ಪುಣೆ, ಕೊಲ್ಲಾಪುರ ಮಾರ್ಗವಾಗಿ ಬೆಳಗಾವಿ ಮಹಾನಗರ ಪಾಲಿಕೆ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಉದ್ಯಾನವನಕ್ಕೆ ಬಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಚೆನ್ನಮ್ಮ ಸರ್ಕಲ್ ಅವರಿಗೆ ಪಾದಯಾತ್ರೆ ನಡೆಸಿ ಮಾಲಾರ್ಪಣೆ ಕಾರ್ಯಕ್ರಮ ಮಾಡಿದರು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಅಧ್ಯಕ್ಷ ಸಂಜೀವ್ ಮುರುಗೋಡ್, ದಲಿತ ಮುಖಂಡರು ಹಾಗೂ ಭಾರತ ವೈಭವ ದಿನಪತ್ರಿಕೆ ಸಂಪಾದಕರಾದ ಡಾಕ್ಟರ್ ಪ್ರಶಾಂತರಾವ್ ಐಹೊಳೆ, ಯುವ ಕರ್ನಾಟಕ ಭೀಮಸೇನಾ ರಾಜ್ಯಾಧ್ಯಕ್ಷ ಪ್ರವೀಣ್ ಆರ್ ಮಾದರ್, ಬುದ್ಧ ಬಸವ ಅಂಬೇಡ್ಕರ್ ಕೂಲಿ ಕಾರ್ಮಿಕ ರಾಜ್ಯಾಧ್ಯಕ್ಷ ಮಾರುತಿ ಕೆಳಗೇರಿ, ರಮೇಶ್ ಹಂಚಿಮನಿ, ದಲಿತ ಸಂಘಟನೆಯ ವಿವಿಧ ಸಂಘಟನಾಕಾರರು, ಮುಖ್ಯಸ್ಥರು ಹಾಜರಿದ್ದರು. ವರದಿ ಶ್ರೀಧರ್ ಬೀರನ್ಗಿ ಉಗಾ.
ಅದ್ರ ಮುಖಾಂತರ ನಾವು ಮತ್ತೆ NH 4 ಮುಖಾಂತರ ಬಾಗೇವಾಡಿ ಹಾಗೂ ಚಿಕ್ಕಬಾಗೇವಾಡಿ ಆಗಲಿ, ಚಿಗಡಿ ಕ್ರಾಸು, ನಾವಲಗಟ್ಟಿ ಕ್ರಾಸು ಮತ್ತು ಸಂಪಗಾಂವ್, ಇಲ್ಲೆಲ್ಲ ನಮಗೆ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತ್ ಅವರು, ನಮ್ಮ ಸಮುದಾಯದವರು ಮತ್ತು ಇನ್ನುಳಿದ ಜನಾಂಗ ಸಾರ್ವಜನಿಕರೆಲ್ಲರೂ ಅದನ್ನು ವಿಜೃಂಭಣೆಯಿಂದ ಬರಮಾಡಿಕೊಳ್ತಾರೆ. ಮತ್ತು ಇದಕ್ಕೆ ಪ್ರತಿಯೊಬ್ಬರು ನಮ್ಮ ಭಾರತ ದೇಶದ ಸಂವಿಧಾನ ಪಡೆದಂಥ ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳು ಇದಕ್ಕೆ ಪಾಲ್ಗೊಂಡು ನಮಗೆಲ್ಲ ಸಪೋರ್ಟ್ ಕೂಡ ಮಾಡ್ತಾರೆ. ಅದಕ್ಕಾಗಿ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೇವೆ. ಇದು ನಾವು ನಮ್ಮ ಬೈಲಹೊಂಗಲದಲ್ಲಿ ನಗರದಲ್ಲಿ ಇರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ಯಾನವನದಲ್ಲಿ ಸಮಾರೋಪ ಕಾರ್ಯಕ್ರಮವನ್ನು ಮಾಡಿ ಸಮಾಪ್ತಿ ಮಾಡುತ್ತೇವೆ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮಲ್ಲೆಲ್ಲರಿಗೂ.
ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇದೇ ರೀತಿ ಬೈಲಹೊಂಗಲ ಕೂಡ ತೆರಳಿ ಒಂದು ವಿಜೃಂಭಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಈ ಕಾರ್ಯಕ್ರಮ ಅದ್ದೂರಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲ ನನ್ನ ದಲಿತ ಬಂಧುಗಳು, ಎಲ್ಲ ಸಾರ್ವಜನಿಕರು, ಎಲ್ಲ ಅಧಿಕಾರಿಗಳು ಇದಕ್ಕೆ ಸರಿಯಾಗಿ ಸ್ಪಂದಿಸಿ ಈ ಜ್ಯೋತಿಯನ್ನು ಬರಮಾಡಿಕೊಳ್ಳಬೇಕು. ಎಲ್ಲರೂ ಕೂಡ ಇವರಿಗೆ ಸಪೋರ್ಟ್ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ಬೇಕು. ಜೈ ಭೀಮ್.
ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜ್ಯೋತಿ ಯಾತ್ರೆಗೆ, ಭಾರತೀಯ ಸಂವಿಧಾನ ಜ್ಯೋತಿ ಯಾತ್ರೆಗೆ.
ಹಾರ್ದಿಕ ಶುಭಾಶಯಗಳು. ಮೊನ್ನೆ ತಾನೇ ಬೈಲಹೊಂಗಲದಿಂದ ಸಂಜೀವ್ ಮುರುಗೋಡ್ ಅವರು ಮುಂಬೈ ದಾದರ್ ಚೇತನ ಭೂಮಿಯಿಂದ ಈ ಒಂದು ಜ್ಯೋತಿಯನ್ನು ಮುಂಬೈ, ಪುನಃ ಸಾತಾರ, ಕೊಲ್ಲಾಪುರ್ ಮುಖಾಂತರ ಬೆಳಗಾವಿಗೆ ಬಂದು ಕಾರ್ಪೊರೇಷನ್ ಹತ್ತಿರ ಇರುವ ಅಂಬೇಡ್ಕರ್ ಮೂರ್ತಿಗೆ ಹಾಗೂ ಜಿಲ್ಲಾ ಕ್ರೀಡಾಂಗಣ ಮತ್ತು ಅಂಬೇಡ್ಕರ್ ಭವನದಲ್ಲಿ ಈ ಒಂದು ಹಾರ ಹಾಕುವ ಮುಖಾಂತರ ಈ ಒಂದು ಜ್ಯೋತಿಯನ್ನು ಅಲ್ಲಿಂದ ತಂದಿದ್ದಾರೆ ಇವರು. ಇವರಿಗೆ ಪ್ರತಿ ವರ್ಷ ನಾವು ಎಲ್ಲ ಯುವಕರು ಕೂಡಿ ರಮೇಶ್ ಹಂಚಿನಮನಿ ಆಗಲಿ, ಪ್ರವೀಣ್ ಮಾದರ್ ಆಗಲಿ ಹಾಗೂ ಮಾರುತಿ ಕೆಳಗೇರಿ ಆಗಲಿ ಹಾಗೂ ಇನ್ನಿತರ ಎಲ್ಲ ಯುವಕರು ಈ ಒಂದು ಜ್ಯೋತಿಗೆ ಸಹಕರಿಸಿದಂಥ ಎಲ್ಲ ಯುವಕರಿಗೆ ಈ ಒಂದು ಗಣರಾಜ್ಯೋತ್ಸವ ದಿನದಂದು ಎಲ್ಲರಿಗೂ ಧನ್ಯವಾದ ಹೇಳುತ್ತೇನೆ. ಈ ಒಂದು ಜ್ಯೋತಿ, ಈ ಒಂದು ಸಂವಿಧಾನ ಜಾಗೃತಿ ಎಲ್ಲ ಊರಲ್ಲಿ ಮನೆ ಮನೆಯಲ್ಲಿ ಬೆಳಗಬೇಕಂತ ಎಲ್ಲರಿಗೂ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಜೈ ಹಿಂದ್, ಜೈ ಸಹಕಾರ, ಜೈ ಭೀಮ್.
ಜೈ ಭೀಮ್.